ಹಾಯ್ ಫ್ರೆಂಡ್ಸ್, ಗಣೇಶ ಹಬ್ಬ ಬಂದೇ ಬಿಡ್ತು. ಗಣೇಶ ಹಬ್ಬ ಅಂದರೆ ನಮ್ಮ ಭಾರತದಲ್ಲೇ ಪ್ರಸಿದ್ಧವಾದ ಹಬ್ಬ, ಎಲ್ಲರ ನೆಚ್ಚಿನ ಹಬ್ಬ ಇದು. ಹಬ್ಬ ಅಂತಂದರೆ ಎಲ್ಲರೂ ಖುಷಿಯಾಗಿ ಮಾಡೋವಂಥ ಹಬ್ಬ, ಭಕ್ತಿಪೂರ್ವಕವಾಗಿ ನೈವೇದ್ಯಗಳನ್ನೆಲ್ಲ ರೆಡಿ ಮಾಡೋವಂಥ ಹಬ್ಬ. ಗಣೇಶನಿಗೆ ಕಾಯಿ ಮತ್ತು ಬೆಲ್ಲ ಅಂದರೆ ತುಂಬ ಇಷ್ಟ. ಮತ್ತು ಅವನಿಗೆ ಎಲ್ಲ ಥರದ ನೈವೇದ್ಯಗಳನ್ನು ಮುಂಚಿತವಾಗಿ ಸಿದ್ಧ ಮಾಡ್ಕೊಳ್ಳೋದೇ ಒಂದು ಖುಷಿ, ಸಡಗರ. ನಮಸ್ಕಾರ ಎಲ್ರಿಗೂ, welcome to ShilpaSCulinary. Ganesha ಹಬ್ಬ ನೈವೇದ್ಯ ಖಾದ್ಯಗಳಲ್ಲೊಂದಾದ ಕಾಯಿ karjikayi, ಕಾಯಿ ಮತ್ತು ಬೆಲ್ಲ ಉಪಯೋಗಿಸಿ ಕರ್ಜಿಕಾಯನ್ನು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ತೆಂಗಿನಕಾಯಿ ಎರಡು ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಎಳ್ಳು, ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ ಮತ್ತು ಹುರ್ಗಡ್ಲೆ, ಆಮೇಲೆ ಏಲಕ್ಕಿ ಪುಡಿ, ಇದಿಷ್ಟನ್ನು ಉಪಯೋಗಿಸಿ ನಾನು ಮಾಡ್ತಾಯಿದ್ದೀನಿ. ಮೊದಲು ಹುರ್ಗಡ್ಲೆ ನಾನು ಕಾಲು ಕಪ್ಪಷ್ಟು ತೊಗೊಂಡು ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಎರಡು ತೆಂಗಿನಕಾಯ್ದು ಮೂರು ಬಟ್ಲಷ್ಟಾಗಿದೆ. ಮೂರು ಬಟ್ಲು ತೆಂಗಿನಕಾಯಿ ತುರಿಗೆ ಒಂದೂವರೆ ಬಟ್ಲಷ್ಟು ಬೆಲ್ಲ ಹಾಕಿದ್ದೀನಿ ನಾನು. ಈಗ ಎಳ್ಳನ್ನು ಹುರ್ಕೊಂಡು ಚೆನ್ನಾಗಿ ಅದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಹಾಗೆ ಗಸಗಸೆನೂ ಕೂಡ ಹುರಿದಿಟ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಹುರಿದಿಟ್ಕೊಂಡು ಅದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ತೆಂಗಿನಕಾಯಿ, ಬೆಲ್ಲ, ಹುರಿದಿರೋ ಎಳ್ಳು, ಹುರಿದಿರೋ ಗಸಗಸೆ, ಹುರ್ಗಡ್ಲೆ ಪುಡಿ ಮತ್ತು ಏಲಕ್ಕಿ ಪುಡಿಯನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ಪ್ಯಾನಿಗೆ ತೆಂಗಿನ ತುರಿನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡ್ತಾ ಹುರಿತಾ ಇರ್ತೀನಿ. ಎಲ್ಲೂ ಕೈ ಬಿಡ್ತಲೇ ಚೆನ್ನಾಗಿ ಹುರಿಬೇಕು. ತೆಂಗಿನಕಾಯಿನಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ, ಅಂದರೆ ಅದರಲ್ಲಿರೋಂಥ ತೇವಾಂಶ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಇದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಂಡು ಅದರ ತೇವಾಂಶ ಎಲ್ಲ ಹೋದ್ಮೇಲೆ ನಾನು ಬೆಲ್ಲದ ಪುಡಿ ಏನು ತೊಗೊಂಡಿದ್ನಲ್ಲ, ಈಗ ನಾನು ಇಲ್ಲಿ ಮೂರು ಬಟ್ಲು ತೆಂಗಿನಕಾಯಿ ತುರಿಗೆ ಒಂದೂವರೆ ಬಟ್ಲು ಅಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಆ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಬೇಕು. ಬೆಲ್ಲ ಕರಗುವಷ್ಟು ಚೆನ್ನಾಗಿ ಕೈ ಆಡಿಕೊಂಡು ಈಗ ನೋಡಿ ಬೆಲ್ಲ ಎಲ್ಲ ಕರಗಿ ಅದು ಒಂಥರ ಜೀಕ್ ಬರುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಂಡ್ರೆ ನಮ್ಮ ಹೂರ್ಣ ರೆಡಿ ಆಗುತ್ತೆ. ಆಫ್ ಮಾಡಿಬಿಡ್ಬೇಕು. ಈಗ ಕಣಕ ಕಲ್ಸ್ಕೊಳ್ಳೋದಕ್ಕೆ ಎರಡು ಬಟ್ಲು ಮೈದಾ ಹಿಟ್ಟು, ಅರ್ಧ ಬಟ್ಲಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಈಗ ಎರಡು ಬಟ್ಲು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ಚಿರೋಟಿ ರವೆನ ಹಾಕ್ಕೊಂಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೋಸ್ಕರ. ಆಮೇಲೆ ಕಾದಿರೋ ಎಣ್ಣೆನ ಹಾಕಿ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈಗ ಮುಷ್ಟಿಯಲ್ಲಿ ಹಿಡಿದ್ರೆ ಈ ಥರ ಉಂಡೆ ಕಟ್ಟಾಗಿ ಬರಬೇಕು. ಆ ಥರ ಹಿಟ್ಟನ್ನು ರೆಡಿ ಮಾಡಿಕೊಂಡು ನಾನೀಗ ನೀರು ಒಂದು ಕಾಲು ಲೋಟದಷ್ಟು ನೀರು ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆಲ್ಲ ಗಟ್ಟಿಗೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಕಲಿಸ್ಕೊ ಗಟ್ಟಿಗೆ ಕಲಿಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ನೀರು ಬೇಕಾದಷ್ಟು, ಎಷ್ಟು ಬೇಕೋ ಅಷ್ಟು ಅವಶ್ಯಕತೆ ಇದ್ದಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ಈ ಅದಕ್ಕೆ ನಾವು ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಂಡು ಈಗ ನಾನು ಅದನ್ನು ಒದ್ದೆ ಬಟ್ಟೆಯಿಂದ ಮುಚ್ಚಿದ್ದೀನಿ. ಈಗ ನಾವು ಒಂದು ಗಮ್ಮನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಅಂದರೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಈ ಥರ ಗಟ್ಟಿ ಕಲಸಿದ್ದೀನಿ. ಇದನ್ನು ಒಂದು ಟಿಪ್ ಅಂತ ತಗೊಳ್ಳಿ. ಇದು ಗಮ್ ಏನಕ್ಕೆ ಅಂತಂದರೆ ರ್ಯಾಪರಿಗೆ ಸುತ್ತ ಹಚ್ಬಿಟ್ಟು ನಾವು ಅದನ್ನು ಸೀಲ್ ಮಾಡೋದಕ್ಕೋಸ್ಕರ, ಆವಾಗ ಬಿಟ್ಕೊಳ್ಳೋದಿಲ್ಲ. ಈಗ ನಮ್ಮ ಹೂರ್ಣ ತಣ್ಣಗಾಕಿ ಬಿಟ್ಟಿದ್ವಲ್ಲ, ತಣ್ಣಗಾದ್ಮೇಲೆ ಹುರಿದಿರೋ ಎಳ್ಳು, ಹುರಿದಿರೋ ಗಸಗಸೆ, ಹುರ್ಗಡ್ಲೆ ಪುಡಿ ಎಲ್ಲದು ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಕ್ಲೀನಾಗಿ ಏಲಕ್ಕಿ ಎಲ್ಲ ಚೆನ್ನಾಗಿ ಎಲ್ಲದಕ್ಕೂ ಮಿಕ್ಸ್ ಆದಮೇಲೆ ನಾವು ಅದನ್ನು ಹೂರಣ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನಾವು ಕಣಕ ತೊಗೊಂಡು ಉರುಳಿಗಳನ್ನ ಮಾಡ್ಕೋಬೇಕು, ಉಂಡೆಗಳನ್ನ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಒಂದೊಂದನ್ನೇ ನಾವು ಲಟ್ಟಿಸ್ಕೊಂಡು ಈಗ ಅದನ್ನು ನಾವೊಂದು ಪೇಪರ್ ಮೇಲಾದರೂ ಸರಿ, ಇಲ್ಲ ಒಂದು ಬಟ್ಟೆ ಮೇಲಾದರೂ ಹಾಕಿ ಆರಾಕಬೇಕು. ಅಂದರೆ ಎಲ್ಲ ಸಪ್ ಸಪ್ರೇಟಾಗಿ ಇಟ್ಕೋಬೇಕು. ಎಲೆಗಳನ್ನೆಲ್ಲ ಈಗ ಹರಿದಿಟ್ಕೊಂಡು ಪಕ್ಕದಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಫಿಲ್ಲಿಂಗ್ ಮಾಡೋಕ್ಕೆ ಬರುತ್ತೆ. ಈಗ ನಾನು ಹೂರ್ಣನ ತುಂಬಿಬಿಟ್ಟು ಸೈಡಲ್ಲಿ ಎಡ್ಜಲ್ಲಿ ನಾನು ಅದನ್ನು ನೀರು ಹಚ್ಚಿದ್ದೀನಿ. ಅದನ್ನು ಹಚ್ಬಿಟ್ಟು ಸೀಲ್ ಮಾಡಿದ್ದೀನಿ. ಈ ಥರ ಎಲ್ಲದನ್ನು ನಾನು ಸೀಲ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನಾನೆಲ್ಲ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಆದಷ್ಟು ಸಪ್ರೇಟಾಗೆ ಇದು ಮಾಡ್ಕೊಳ್ಳಿ, ಪಕ್ಕ ಪಕ್ಕ ಅಂಟಿಸ್ಕೊಳ್ಳೋಂಗೆ ಇಟ್ಕೊಬಿಡಿ ಅದು ಅರ್ದಿರೋದು. ಈಗ ನಾವು ಇಲ್ಲಿ ಅದರೊಳಗೆ ಹೂರ್ಣನ ತುಂಬಿ ಎಡ್ಜಸ್ಗೆ ನಾನು ಆ ನೀರನ್ನ ಏನು ಗಮ್ಮಂತ ಮಾಡಿ ತೋರಿಸಿದ್ನಲ್ಲ ಮೈದಾ ಹಿಟ್ಟಿನ ಪೇಸ್ಟು, ಅದನ್ನು ಹಾಕ್ಬಿಟ್ಟು ಅಂಟಿಸಿದ್ದೀನಿ. ಚೆನ್ನಾಗಿ ಸೀಲ್ ಆಗುತ್ತೆ. ಸೊ that ನಮ್ಮದು ಒಳಗಡೆ ಹೂರ್ಣ ಏನಿದೆಯಲ್ಲ ಫಿಲ್ಲಿಂಗು ಅದು ಹೊರಗೆ ಬರಬಾರ್ದು ಎಣ್ಣೆಲಿ ಕರಿಬೇಕಾದ್ರೆ. ಹಾಗಾಗಿ ಈ ಥರ ಹೀಗೆ ಡಿಸೈನ್ ಆದರೂ ಮಾಡ್ಕೋಬೋದು, ಇಲ್ಲ ಪ್ಲೇನ್ ನಾನು ಆವಾಗಲೇ ತೋರಿಸಿದ ಥರ ಪ್ಲೇನ್ ಆದರೂ ಮಾಡ್ಕೋಬೋದು. ಈ ಥರ ಎಲ್ಲ ಹಾಳೆಗಳಿಗೂ ನಾನು ಹೂರ್ಣನ ತುಂಬಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಬಾಣಲಿನಲ್ಲಿ ಎಣ್ಣೆ ಕಾದ್ಮೇಲೆ ಫುಲ್ಲಲ್ಲಿ ವಾಲ್ಯೂಮ್ ಇಟ್ಟು ಎಣ್ಣೆ ಕಾದ್ಮೇಲೆ ಈಗ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದೊಂದೇ ಕರ್ಜಿಕಾಯನ್ನು ಹಾಕ್ಕೊಳ್ತಾ ಕರಿತಾ ಬರಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಕರಿಬೇಕು. ಆದಷ್ಟು ಒಂದು ಮೂರರಿಂದ ಐದು ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಜಾಗನೂ ಬೇಕಲ್ವ, ಸ್ಪೇಸ್ ಇದ್ದರೆ ಚೆನ್ನಾಗಿ ಫ್ರೈ ಆಗುತ್ತೆ ಕ್ಲೀನಾಗಿ. ಹಾಕಿದ್ಮೇಲೆ ಎರಡೇ ಎರಡು ನಿಮಿಷ ಆದಮೇಲೆ ಇಮಿಡಿಯೇಟಾಗಿ ಅದು ಉಬ್ಕೊಳ್ಳೋಕೆ ಶುರು ಆಗುತ್ತೆ. ಆವಾಗ ನಾವು ಅದನ್ನು ತಿರುಗಿಸ್ಬಿಡ್ಬೇಕು. ನಾವು ಎರಡು ಕಡೆನೂ ಹೀಗೆ ಎರಡು ತಿರುಗಿಸ್ತಾ ಇರಬೇಕು. ಆ ಕಡೆ ಒಂದು ಸತಿ ಈ ಕಡೆ ಒಂದು ಸತಿ ತಿರುಗಿಸ್ತಾ ಇರ್ಬೇಕಾದ್ರೆ ಆವಾಗವಾಗ ತಿರುಗಿಸ್ತಾ ಇದ್ದರೆ ಎಲ್ಲೂ ಕಪ್ಪಗಾಗೋದಾಗಲಿ ಸಿಯೋದಾಗಲಿ ಆಗೋದಿಲ್ಲ. ಏಕೆಂದರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ, ಇದು ಬೇಗನೆ ಆಗೋಗುತ್ತೆ. ಹಾಗಾಗಿ ಎರಡು ಕಡೆನೂ ಬೇಗ ಬೇಗ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಎರಡು ಕಡೆನೂ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಕರಿಬೇಕು ಇದನ್ನು. ನೋಡಿ, ಈ ಥರ ಎರಡು ಕಡೆನೂ ಆ ಕಡೆ ಈ ಕಡೆ ಎರಡನ್ನೂ ತಿರುಗಿಸ್ತಾ ಬಂದರೆ ಚೆನ್ನಾಗಿ ಹೊಂಬಣ್ಣ ಬರುತ್ತೆ. ಈಗ ನೋಡಿ, ಅದು ಗುಳ್ಳೆಗಳೆಲ್ಲ ಹೋಗಿ ಇವಾಗ ತೇಲ್ತಾ ಇದೆ. ಇಲ್ಲಿಗೆ ನಮ್ಮದು ಫ್ರೈ ಆಗಿದೆ ಅಂತ ಅರ್ಥ. ನೋಡಿ, ಈ ಕಡೆ ಎರಡು ಕಡೆನೂ ಚೆನ್ನಾಗಿ ಹೊಂಬಣ್ಣ ಬರೋಂಗೆ ಫ್ರೈ ಮಾಡಿಕೊಂಡು ಆಮೇಲೆ ತಕ್ಕೋಬೇಕು. ಈಗ ಕರ್ಜಿಕಾಯಿ ರೆಡಿ ಇದೆ. ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ, ಒಳ್ಳೆ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬಂದಿದೆ ಇದು. ಎಣ್ಣೆನ ಬಸ್ಕೊಂಡು ನಾವೀಗ ಒಂದು ತೂತ ಇರೋ ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಎಣ್ಣೆ ಎಲ್ಲ ಡ್ರೈ ಆಗುತ್ತೆ. ಈ ಥರ ನಾನು ಎಲ್ಲದನ್ನು ಕರ್ದಿಟ್ಕೊಂಡಿದ್ದೀನಿ. ನೋಡಿ, ಈಗ ನಮ್ಮ ತೆಂಗಿನಕಾಯಿ ಮತ್ತು ಬೆಲ್ಲನ ಉಪಯೋಗಿಸಿ ಮಾಡಿರೋಂಥ ಕರ್ಜಿಕಾಯಿ ರೆಡಿಯಾಗಿದೆ. ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬಂದಿರೋಂಥ ತೆಂಗಿನಕಾಯಿ ಕರ್ಜಿಕಾಯಿ ರೆಡಿಯಾಗಿದೆ. ನೋಡಿ, ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಕಾಯಿ ಮತ್ತು ಬೆಲ್ಲದಿಂದ ಮಾಡಿರೋಂಥ ಕರ್ಜಿಕಾಯಿ ರೆಡಿಯಾಗಿದೆ. ಈ ಕರ್ಜಿಕಾಯಿನ ನೀವು ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನನ್ನು ಒತ್ತಿ ಹಾಗೂ ಕಮೆಂಟ್ ಮಾಡಿ. Thanks for watching.